ಕಿತ್ತೂರು ತಾಲೂಕಿನ ವೀರಾಪುರ ಗ್ರಾಮಕ್ಕೆ ಬಂದಿದ್ದೀನಿ. ವೀರಾಪುರ ಗ್ರಾಮದಲ್ಲಿ ಮತ್ತೆ ಸುತ್ತಮುತ್ತಲ ಬಹುತೇಕ ಕಡೆ ಗೊಬ್ಬರದ ಸಮಸ್ಯೆ ಆಗಿದೆ. ಈಗ ಹಂಗಾಮು ಬೇರೆ. ಇಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈಗ ನಾನು ಸಾಂದರ್ಭಿಕವಾಗಿ ಹೇಳ್ತಾ ಇರೋದು, ವೀರಾಪುರದಲ್ಲೇ ಪ್ರತಿ ವರ್ಷ 1500 ಚೀಲ ಸಪ್ಲೈ ಆಗ್ತಿತ್ತಂತಿಲ್ಲಿ. ಆದ್ರೆ ಈ ಬಾರಿ ಒಂದು 1350 ಚೀಲ ಬಂದಿದೆ ಅಂತ ಹೇಳ್ಬಿಟ್ಟು ಸೆಕ್ರೆಟರಿ ಅವರು ಹೇಳಿದ್ದಾರೆ. ವಿಶೇಷವಾಗಿ 150 ಚೀಲ ಕಮ್ಮಿ ಬಂದಿದೆ. ಇಂಥ ಸಂದರ್ಭದಲ್ಲಿ ಇದರಿಂದ ಏನಪ್ಪಾ ಆಗ್ತಾ ಇದೆ ಅಂದ್ರೆ ರೈತರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈಗ ನಾನ್ ಕೇಳೋದು ವಿಶೇಷವಾಗಿ ಈಗ ಇಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು ಮತ್ತೆ ಮಾಜಿಗಳು ಎಲ್ಲರೂ ಸಹ ಬರೀ DCC bank ಹೋಗಲಿದ್ದಾರೆ. ಆದ್ರೆ ರೈತರುಗಳು ಮಾತ್ರ ಗೊಬ್ಬರ ಸಿಗದೆ ಸಾಕಷ್ಟು ಒಂದ್ ರೀತಿ ಪರಿತಪಿಸ್ತಕ್ಕಂಥ ಪರಿಸ್ಥಿತಿ ಇದಾಗಿದೆ. ನೀವು ರೈತರ ಮೇಲೆ ಆರ್ಸ್ ಬರ್ತೀರಾ, ರೈತರುಗಳು ಬರೀ ಶೇರ್ಗಳು ಓಟ್ಗಳು ಮಾತ್ರ ಬೇಕು ನಿಮ್ಗೆ. ಇಂಥ ಸಂದರ್ಭದಲ್ಲಿ ಸರಿಯಾಗಿ ನೀವು ಗೊಬ್ಬರ ಕೊಡಕ್ಕಾಗಲ್ವಾ ಸ್ವಾಮಿ ನಿಮ್ಗೆ? ಎಲ್ಲಾರ್ಗೂ ಕೇಳಿಕ್ ಬಯಸ್ತೇನೆ, ಆಯ್ತಾ? ಹಾಗಾಗಿ ಈಗ ನಾನ್ ಕೇಳೋದಷ್ಟೇ, ದಯವಿಟ್ಟು ನಮ್ಮ ರೈತರುಗಳಿಗೆ ತೊಂದರೆ ಆಗ್ಬಾರ್ದು. ಮತ್ತೆ ವಿಶೇಷವಾಗಿ ಅವು ಏನ್ ಪ್ರತಿ ವರ್ಷ ಯಾವ ರೀತಿ ಕೊಡ್ತಿದ್ರು ಗೊಬ್ಬರಗಳನ್ನ, ಆ ರೀತಿ ಪ್ರತಿಯೊಬ್ಬ ರೈತರಿಗೂ ತಲುಪಬೇಕು ಅಂತ ಹೇಳ್ಬಿಟ್ಟು ಇದನ್ನ ಟ್ವೀಟ್ ಮಾಡ್ತಾ, ಇದು ಮಾನ್ಯ JD ಸಾಹೇಬ್ರಿಗೂ ಸಹ ಕಲ್ಸ್ಕೊಡ್ತೀನಿ. ಸಾಧ್ಯವಾದ್ರೆ ದಯವಿಟ್ಟು ಒಂದು 2 ಟ್ರಕ್ ಗೊಬ್ಬರನ ಹೆಚ್ಚುವರಿಯಾಗಿ ನಮ್ಮ ವೀರಾಪುರ ಗ್ರಾಮಕ್ಕೆ ಕೊಡ್ಬೇಕು ಅಂತ ಹೇಳ್ಬಿಟ್ಟು.